ಏ ಹೋಗು, ನಿನಗಂತೂ ಏನು ಹೇಳ್ಬೇಕೋ ನನಗೆ ಅರ್ಥನೇ ಆಗ್ತಿಲ್ಲ. ಥೂ ಹೋಗು. ಏ ನಾನು ಹೇಳೋದು ಕೇಳುತ್ತಾರೋ? ನಾನು ಹೇಳೋದು ಕೇಳಿಸ್ಕೊ ಸ್ವಲ್ಪ. ಅಯ್ಯೋ, ನಾನು ಹೇಳೋದು ಕೇಳಿಸ್ಕ, ನಾನು ಏನು ಹೇಳ್ತಾ ಇದ್ದೀನಿ ಅಂತ. ನಾನು ಹೇಳೋದು ತಿಳ್ಕೊಂಬದಲ್ಲಿ ನೀ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಏ ಸುಮ್ಮನಿರು ಅಂಜಲಿ ಅಕ್ಕತ್ತ, ನಿನ್ನಿಂದಲೇ ಎಲ್ಲನ. ಅಲ್ಲ, ನಿನಗೇನು ಗೊತ್ತಾಗಲ್ಲ ಬಿಡು.
ಏ ಇದಕ್ಕೆ ಗೊತ್ತಾಗಲ್ಲ, ಸುಮ್ಮನೆ ಇಷ್ಟೊಂದು ಗೊತ್ತಾಗುತ್ತೆ ಅನ್ನೋ ಥರ ಬಿಲ್ಡಪ್ ಕೊಡುತ್ತೆ, ಏನೇನು ತಿಳುವಳಿಕೆ ಇಲ್ಲ. ಥೂ ಹೋಗು. ಹ್ಞೂ, ನಾನು ನಿನ್ಗೆ ಏನು ಹೇಳ್ಬೇಕಂಬುದೇ ಗೊತ್ತಾಗಲಿಲ್ಲ. ಹೋಗತ್ಲಾಗೆ ನಿನ್ನೇನು ನಾನು ಹೆಂಗಾರ ಏನೋ ಒಂದು ಹೇಳಿ ಅದೇ ಅಂತ ಹೇಳಿ ದೇವ್ರ ಹಣೆಗೂ ಅಂತ ಇಕ್ಕಿ ಪ್ರಿಟ್ಟು ನೋಡಕ್ಕಂತಲೇ ಬಂದಿದ್ದು ಅಂತ ಹೇಳಿ ನಾನು ಏನೋ ಒಂದು ಸುಳ್ಳು ಹೇಳೋಣ ಅಂತ ನಾನಿದ್ರೆ, ನಾನು ಲೋನ್ ತಗೊಂಬಕ್ಕು ಹತ್ಕೊನು ನಾವಿಬ್ರು ಇನ್ನೇನು ಅಣ್ಣ ತಮ್ಮರು ಜಗಳಾಡೋದು ಬೇಡ, ಇಬ್ಬರು ಚೆನ್ನಾಗಿರೋಣ ಅಂತ ಹೇಳಿ ಹೊಂದಾಣಿಕೆಯಿಂದ ಮಾತಾಡ್ಸೋಣ ಅಂತ ಬಂದೆ. ಅಷ್ಟರಲ್ಲಿ ಈ ರೀತಿ ತಪ್ಪಾಗಿ ತಿಳ್ಕೊಂಡ್ರು, ಹಂಗೆ ಫ್ರಿಜ್ಜನ್ನು ನೋಡ್ಕೊಂಡು ಹೋದಂಗೆ ಆಗುತ್ತೆ ಅಂತೇಳಿ ನಾನು ಅಂಜಲಿ ಅಕ್ಕನ್ನ ನನ್ನ ಜೊತೆ ಕರ್ಕೊಂಬಂದೆ. ಬಾರಕ ಹೋಗೋಣ, ಏನಾದರೂ ಮಾತಾಡ್ತಾಳೆ ಸಿಟ್ನಾಗೆ, ನೀನು ಹಿಂಗಿದ್ರೆ ಏನಾನ ಹೇಳ್ಮಂತೆ ಅಂತ ಹೇಳಿ ನಾನು ಅದಕ್ಕೆ ಅಂಜಲಿ ಅಕ್ಕನ ಕರ್ಕೊಂಬಂದೆ ಅಂತ ಹೇಳಿ ಹೇಳೋಣ ಅಂತಿದ್ರೆ ಅಷ್ಟರೊಳಗೆ ನೀನು ಬಾಯಿ ಬಿಟ್ಬಿಟ್ಟು ನಿನಗೆ ಏನು ಬಂದೈತೋ ಏನೋ, ನಾನು ನಿನಗೆ ಇನ್ಯಾವ ಒಕ್ಕರ್ಸ್ಕೊಂಡೋಗೋ ಹಿಂಗೆ ಬಾಯಿ ಬಿಡ್ತು ಇದು ಅನ್ಕಂಡೆ. ಥೂ ಹೋಗು. ಏ ತಾರು, ನೀನು ಅನ್ಕೊಂಡಂಗೆ ಅಲ್ಲ ಕಣೆ, ಯಾಕಂದರೆ ತುಂಬ ಪವರ್ಫುಲ್ ದೇವರು ಭೂತಪ್ಪ. ಹ್ಞೂ, ನಾವೆಲ್ಲ ಹಂಗೆಲ್ಲ ಸುಳ್ಳು ಹೇಳೋಕ್ಕಾಗಲ್ಲ. ಮಾರಮ್ಮ ಆಂಟಿನ ಕೇಳಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಮಾರಮ್ಮ ಆಂಟಿ ಹಿಂಗೆ ಸುಳ್ಳು ಹೇಳಿತ್ತು. ಹ್ಞೂ, ಹಿಂಗೇನೆ ಚೌಡಮ್ಮನ ಮನೆಯಿಂದ ನಾ ಕಿವಿ ಒಲೆ ತಗೊಂಬಂದು ಈಗ ಏನು ಇಲ್ಲೋಡು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕ ಮಾಡಿತ್ತು. ನಾಟಕ ಮಾಡಿ ಅದು ಅದಕ್ಕೆ ಆಂಟಿ ಏನು ಮಾಡ್ತು, ಹಿಂಗೇನೆ ನಾನು ತಾಂಡಿಲ್ಲ ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳ್ತು. ನೋಡು, ಸ್ಯಾಟಿಗೆ ತಗೊಂಡು ಸರಿಯಾಗಿ ಹೊಡೆದು ಮಾತಾಡೋಕೆ ಬಾಯಿ ಬತ್ತಿಲ್ಲ, ಕೈ ಕಾಲು ಎತ್ತಿಕಕ್ಕೆ ಬತ್ತಿಲ್ಲ. ಹ್ಞೂ, ಹಂಗೆ ನೀನು ಯಾರ ಹತ್ರ ಆದರೂ ಸುಳ್ಳು ಹೇಳ್ಬೋದು, ಆದರೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಸುಳ್ಳು ಹೇಳೋಕ್ಕಾಗಲ್ಲ. ಹ್ಞೂ ಹ್ಞೂ ಅದಕ್ಕೇ ನಾನು ಈ ರೀತಿ ಹೇಳಿದ್ದು. ಹ್ಞೂ, ನಾನು ಹೇಳೋದನ್ನ ಅರ್ಥ ಮಾಡ್ಕ, ಯಾಕೆ ಹೇಳ್ತಾ ಐತೆ ಅಂತ. ನಾನು ಆಲೇ ನೋಡಿದ್ದೀನಿ, ನೀನು ಇನ್ನೂ ಈ ಊರಿಗೆ ಬಂದಿರಲಿಲ್ಲ ಸಸಿಯಾಗಿ, ಆವಾಗ ನಡೆದಿರೋ ಅಂತ ಈ ಘಟನೆ. ಬೇಕಾದರೆ ಊರಾಗೆ ಯಾರನ್ನಾದರೂ ಕೇಳ್ಕೆಂಬ, ಹ್ಞೂ ಹೇಳ್ತಾರೆ. ಆದರೆ ನೀನು ಹಿಂಗೆಲ್ಲ ನನ್ನ ಬೈಬೇಡ. ಹ್ಞೂ, ಏನು ತಿಳ್ಕೊಂಬದಲೇನೆ. ಏ ಮುಚ್ಚತ್ಲಕ್ ಸಾಕು, ಅದೆಲ್ಲ ಮೂಢನಂಬಿಕೆ. ಹ್ಞೂ, ಅದೆಲ್ಲ ಮೂಢನಂಬಿಕೆ, ಅದನ್ನೆಲ್ಲ ನಾನು ನಂಬೇಡ. ಹ್ಞೂ, ಸುಮ್ಕಿರು. ಅಯ್ಯೋ, ಈ ಕಾಲದಾಗ ಅವನ್ನೆಲ್ಲ ಯಾರೂ ನಂಬಲ್ಲ. ಹ್ಞೂ, ಇವಾಗ ನೀನು ಸುಳ್ಳು ಹೇಳಿದ್ರೆ ಏನಾನ ಆಗ್ತಿತ್ತಾ? ಏನೂ ಆಗ್ತಿರ್ಲಿಲ್ಲ ನೋಡು. ಹ್ಞೂ, ನಾನು ಸುಳ್ಳು ಹೇಳಿದೆ, ನನಗೇನಾನ ಆಯ್ತಾ? ಏನೂ ಆಗಲಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಹ್ಞೂ, ಅದೆಲ್ಲ ಮೂಢನಂಬಿಕೆ, ಮೂಢನಂಬಿಕೆ. ನಾವು ಅನ್ಕೊಂಬದಷ್ಟೇ, ಕಲ್ಪನೆ ಮಾಡ್ಕೊಂಬದಷ್ಟೇ. ಹಾಂ, ದೇವ್ರದು ಎಲ್ಲನ ಒಳ್ಳೇದು ಕೆಟ್ಟದ್ದು ಎಲ್ಲ ಕ್ಷಮಿಸ್ತಾನೆ ಬಿಡು. ಇದೊಂದ್ಸತಿ ಏನೋ ಸುಳ್ಳು ಹೇಳೋರು ಅಂತೇಳಿ ಕ್ಷಮಿಸ್ತಾನೆ. ಹ್ಞೂ, ಆವಾಗ ತಪ್ಪಾಯ್ತಪ್ಪ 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 ಅಂತೇಳಿ ಮನಸ್ಸಿನಾಗೆ ತಪ್ಪಾಯ್ತು ಅಂತೇಳಿ ಕೈ ಮುಗಿದು ಬಿಟ್ರೆ ಆಯಿತು. ಹ್ಞೂ, ದೇವ್ರು ನಮ್ಮನ್ನು ಕ್ಷಮಿಸ್ತಾನೆ. ಅದಕ್ಕೆ ಮತ್ತೆ ಹ್ಞೂ ಹೇಳೋದು. ಇವಾಗ ಕಳ್ತನ ಮಾಡೋರು ದೇವ್ರನ್ನೇ ಕದೀತಾರೆ. ಅವರು ಚೆನ್ನಾಗೇ ಇರ್ತಾರೆ. ಏನು ನಾಳೆಗೆ ಸತ್ತು ಬಿಡ್ತಾರ? ಇವತ್ತು ಕಳ್ತನ ಮಾಡಿಬಿಟ್ಟು ಯಾರೂ ಸಾಯಲ್ಲ, ದೇವ್ರನ್ನೇ ಕತ್ಕೊಂಡೋಗಿ ಮಾರ್ಕೊಂಡು ತಿಂತಾರೆ. ಹಾಂ, ಇಂಥ ಜನಗಳು ಇದ್ದಾರೆ. ಅದೆಲ್ಲ ಮೂಢನಂಬಿಕೆ. ಹ್ಞೂ, ಹಂಗಾಗುತ್ತೆ ಹಿಂಗಾಗುತ್ತೆ, ದೇವ್ರ ಮೇಲೆ ಹಣೆ ಇಕ್ಕರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಅನ್ನೋದು ಅದೆಲ್ಲ ಮೂಢನಂಬಿಕೆ. ಅಯ್ಯೋ, ಮೂಢನಂಬಿಕೆ ಅಲ್ಲ ಕಣೆ, ನಿಜ ಅದು. ಹ್ಞೂ, ನಿನ್ಗೆ ಯಾರು ಹೇಳಿದ್ದು ಮೂಢನಂಬಿಕೆ ಅಂತ? ಹ್ಞೂ, ಅದು ನಿಜ ಕಣೆ, ನಿಜ, ಮೂಢನಂಬಿಕೆ ಅಲ್ಲ ಅದು. ಹ್ಞೂ, ನಿಜವಾಗ್ಲೂ ನಾನು ನಿಜ ಹೇಳ್ತಾ ಇದ್ದೀನಿ ಕಣೆ. ಹ್ಞೂ, ಅದು ಹೇಳ್ತಾ ಇರೋದು ನಿಜ. ನೀನು ಬೇಕಾದರೆ ಸುಳ್ಳು ಹೇಳು. ಹ್ಞೂ, ನೀನು ಸುಳ್ಳು ಹೇಳ್ತೀನಿ ಅಂತ ನೀನು ಅಂದ್ಕೊಂಡಿರು. ಬೇಕಾದರೆ ಏನಾದರೂ ಬೇಕಾದ್ರೆ ನೀನು ಪರೀಕ್ಷೆ ಮಾಡು, ನೋಡೋದು ನಿನಗೆ ಸರಿಯಾಗಿ ಆಗಲಿಲ್ಲ ಅಂದರೆ ಕೇಳು ಬೇಕಾದರೆ. ಹ್ಞೂ, ನಾನು ಏನಂದಿದ್ದೆ ಅಂತ ಅನ್ಮಂತೆ. ದೇವರು ಇರೋದು ಸತ್ಯ ಕಣೆ. ನಾನು ಆಲೇ ಒಂದು ಎರಡು ಮೂರು ಸತಿ ಪರೀಕ್ಷೆ ಮಾಡಿದ್ದೀನಿ ಹಿಂಗೇನೆ. ಹ್ಞೂ, ತುಂಬ ಸರಿ ನನಗೂ ಅನುಭವ ಆಗೈತೆ. ಅದಕ್ಕೋಸ್ಕರ ನನಗೆ ಸುಳ್ಳು ಹೇಳೋಕೆ ಮನಸ್ಸೇ ಬರಲಿಲ್ಲ. ಅದೇನೋ ಏನೋ ದೇವರೇ ನನಗೆ ಬಾಯಿ ಕೊಟ್ಟನೋ ಏನೋ ನಿಜ ಹೇಳೋಕ್ಕೆ. ಹ್ಞೂ, ನನಗೆ ಹೇಳಬೇಕು ಅನ್ನೋದು ನನಗೆ ಧೈರ್ಯನೇ ಇರಲಿಲ್ಲ ಅಲ್ಲಿ. ಅದು ಹೆಂಗೆ ಧೈರ್ಯ ಮಾಡ್ಕೊಂಡು, ಅದು ಹೆಂಗೆ ನನ್ನ ಬಾಯಾಗ ನಾನೇ ಸತ್ಯ ಹೆಂಗೆ ಹೇಳಿದ್ ನಂಬೋದೇ ಗೊತ್ತಾಗ್ತಾಯಿಲ್ಲ. ಹ್ಞೂ, ನಾನು ನಂಬಲ್ಲ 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 ನಂಬಲ್ಲ, ಎಷ್ಟೇ ಅಂದ್ರೆ ನಾನು ನಂಬಲ್ಲ ನಂಬಲ್ಲ ನಂಬಲ್ಲ. ಹಾಂ, ನನಗೆ ನಿನ್ನ ಮೇಲೆ ಭಾಳ ಬೇಜಾರಾಗ್ಬಿಡ್ತು. ಹ್ಞೂ, ನಿನಗೆ ಹೆಂಗೆ ಬಯ್ಯ ಅನ್ನಿಸ್ಬಿಟ್ಟೈತೆ ನನಗಂತಂದು. ಏ ಹೋಗು, ನಿನ್ಗೆ ಹೇಳಿದ್ರೆ ಕೇಳಲ್ಲ. ಬೇಕಾದ್ರೆ ನೋಡಿ, ನಿನಗೆ ಏನಾದರೂ ಒಂದು ಅನುಭವ ಆಗಿ ಆಗುತ್ತೆ ರಾತ್ರಿಗೆ. ಹ್ಞೂ, ನೋಡು ಹೆಂಗಾಗುತ್ತೆ ಅಂತೇಳಿ. ಸುಮ್ಮನೆ ಅಲ್ಲ ಕಣೆ, ದೇವ್ರನ್ನ ಪರೀಕ್ಷೆ ಮಾಡೋಕೆ ಹೋಗ್ಬಾರ್ದು. ಐತನೇ ದೇವರು ನಮಗೆ ಕಾಣದೆ ಒಂದು ರೂಪದಲ್ಲಿ. ಅದಕ್ಕೇನೆ ನನಗೆ ಅದು ಹೇಳೋಡು, ನಾನು ಹೆಂಗೆ ಹೇಳಿದ್ನ, ನನ್ನ ಬಾಯಿಂದಲೇ ಹೆಂಗೆ ಸತ್ಯ ಹೊರಗೆ ಬಂತು ಅನ್ನೋದು ನನಗೆ ಗೊತ್ತಿಲ್ಲ, ಹಂಗಾಗ್ತೈತೆ. ಹ್ಞೂ, ನನಗೆ ದೇವರೇ ಬಾಯಿ ಕೊಟ್ಟನೋ ಏನೋ ಆ ರೀತಿ ಹೇಳೋಕೆ ಧೈರ್ಯನ. ನಾನು ಅಷ್ಟು ಹೆಂಗೆ ಹೇಳ್ಬಿಟ್ನೋ ಏನೋ. ಹ್ಞೂ, ನನಗೆ ಗೊತ್ತೇ ಇಲ್ಲ ಕಣೆ ತಾರು.
ಇವಾಗ ಹೆಂಗೆ ಮಾಡ್ತೀರಾ? ಅವ್ರು ಹೇಳಿರೋದನ್ನ ಏನು ತೀರ್ಮಾನ ತಗೊಂತೀರಾ ನೋಡ್ರಿ.
ಇನ್ನೇನು ಮಾಡೋದು, ನನ್ನ ಕೈಯಾಗ ಏನಿಲ್ವಲ್ಲ. ಹ್ಞೂ, ನೀವೇ ಮಾಡಿಸ್ಬೇಕು, ನೀವೇ ಹೆಸ್ರಿಗೆ ಮಾಡಿಸ್ಬೇಕು ಅವರಿಗೆ. ನೀವೇ ಬೇಡ ಅಂತೇಳಿ ಮಾಡಿಸ್ರಿ. ನಾವೇನೋ ಮಾಡಿಸ್ತೀವಿ, ನೀನು ನಮಗೆ ಪರಿಹಾರ ಕೊಡಬೇಕಲ್ಲ. ನೋಡು, ಇರೋದೊಂದು ಮನೆದು ಇವಾಗ ನಮಗೇನು ಇಲ್ದಂಗೆ ಆಯಿತು. ಹ್ಞೂ, ಹೆಂಗೋ ಮನೆ ನಾವು ಅದನ್ನು ತಗೋಬೇಕು ಅಂತ ನಾನು ತುಂಬ ಆಸೆಗಿದ್ದೆ. ಇವಾಗ ನೋಡು, ಅವನು ಅದನ್ನೇ ಕೇಳ್ಬಿಟ್ಟ. ಹ್ಞೂ, ನನಗೆ ಮನೆ ಬೇಕೇ ಬೇಕು, ಅದು ನನ್ನ ಮನೆ ಹೆಸ್ರಿಗೆ ಮಾಡ್ಸೋಕೆ ಕೇಳಿ ಮಾಡಿರೋ ಇದರಿಂದ ಅಂತ ಹೇಳಿ ಕೇಳ್ಬಿಟ್ನಲ್ಲ. ಅವರು ಅದಕ್ಕೇನೆ ನಾವು ಇವಾಗ ಏನು ಮಾತಾಡೋಕ್ಕಾಗಲಿಲ್ಲ. ಹ್ಞೂ, ನೋಡು, ಮನೆನೂ ಅವರಿಗೆ ನಾವು ಮಾಡಿಸ್ಬೇಕಾಯ್ತು. ನಮಗೆ ಮನೇನೂ ಇಲ್ಲ ಇನ್ಮೇಲಿಂದಾನ. ಹ್ಞೂ, ಅವ್ನು ಇದೇ ಸಿಕ್ಕಿರೋ ಚಾನ್ಸ್ ಅಂತ ಹೇಳಿ ಮನೆ ನಮಗೆ ಬೇಕೇ ಬೇಕು, ನಮ್ಮ ಹೆಸ್ರಿಗೆ ಮಾಡಿಸ್ರಿ ಅಂತ ಹೇಳಿ ಹೇಳಿದ್ನಲ್ಲ ನೋಡು. ಹ್ಞೂ, ಏನು ಮಾಡೋದು ಇವಾಗ, ನಾವಿಂತ ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಕಾಕೊಂಡ್ವಿ. ಏನಮ್ಮ ಏನಾಯ್ತೆ ತಾರು? ನೋಡಿ, ಮಾರಮ್ಮಂಟಿನೇ ಬಂತು, ಬೇಕಾದ್ರೆ ಕೇಳು. ಮಾರಮ್ಮಂಟಿ, ನೀನು ಅವಾಗ ಹಿಂಗೆ ಸುಳ್ಳು ಹೇಳಿ ನಿನಗೆ ಹೆಂಗಾಗಿತ್ತು ಹೇಳು. ಹಾಂ, ಮಾತಾಡಕ್ಕೆ ಬರ್ತಿರ್ಲಿಲ್ಲ, ಕಾಲು ಬರ್ತಾ ಇರಲಿಲ್ಲ, ಹೆಂಗಾಗಿತ್ತು ಹೇಳು. ಹ್ಞೂನಮ್ಮ, ನಾನು ಹಿಂಗೆ ಕಣೆ ಸುಳ್ಳು ಹೇಳಿ ಅವಾಗ ನನಗೂ ಹಂಗೇನೆ. ಹ್ಞೂ, ನನಗೂ ಹಂಗೆ ಆಗಿತ್ತು ಯಪ್ಪ, ಬೇಡ. ಹ್ಞೂ, ಓಡಾಡಕ್ಕೆ ಬರ್ತಿರ್ಲಿಲ್ಲ, ಮಾತಾಡಕ್ಕೆ ಬರ್ತಿರ್ಲಿಲ್ಲ. ಅಯ್ಯೋ, ಶಾಟಿ ಏಟಂತೂ ಯಪ್ಪ ಸಖತ್ತು. ನಾನು ಮೈ ಮೇಲೆ ದೇವ್ರು ಬಂದು ಶಾಟಿ ಏಟು ಸಖತ್ತು ತಿಂದಿದ್ದೀನಿ. ಏ, ಅದೆಲ್ಲ ಸುಳ್ಳು. ಹ್ಞೂ.
ನೋಡ್ಮಂತೆ, ಯಾವ ಮೈ ಮೇಲೂ ಬರೋದಿಲ್ಲ, ಏನೂ ಇಲ್ಲ, ಯಾವ ಚೇಟಿ ಚಾಟಿ ಏಟೂ ಇಲ್ಲ, ಎಂಥದ್ದು ಇಲ್ಲ. ಅದೆಲ್ಲ ಸುಳ್ಳು, ನಾನು ಅದೆಲ್ಲ ನಂಬೋದಿಲ್ಲ, ಮೂಢನಂಬಿಕೆ ಅದೆಲ್ಲನ. ಏ ಹಂಗೊಂದು ಬೇಡ ಕಣೆ ತಾರು, ಅದೆಲ್ಲ ನಿಜ. ಇವಾಗ ಏನು ತೀರ್ಮಾನ ಮಾಡ್ಕೊಂಡ್ರಿ? ಅವನ್ನ ಕೇಳಿರು. ಅದಕ್ಕೆ ನನ್ನ ಮಗ ನನಗೆ ಅವರು ಮನೇನ ನನ್ನ ಹೆಸ್ರಿಗೆ ಮಾಡಿಸ್ಕೊಡ್ಲೇಳು, ಅವರು ಭಾಗ ತಗೊಂಬಲ್ಲ ಅಂತೇಳಿ ಮನೇದು ಏನೈತೆ ಅದನ್ನ ಹೆಸ್ರಿಗೆ, ನಮ್ಮ ಮನೆ ಹೆಸ್ರಿಗಿರೋದನ್ನ ಮನೇನ ಮಾಡಿಸ್ಕೊಂಡು ಕೊಡಕ್ಕೆ ಕೇಳು, ನಮ್ಮ ಮನೆ ಮಾಡಿಸ್ಕೊಂಬೇಕು ಅಂತೇಳಿ ಮನೇನ ಹೆಸ್ರಿಗೆ ಮಾಡಿಸ್ಬೇಕು ಇವಾಗ. ಅದಕ್ಕೆ ಇವಾಗ ನಾವು ಮಾಡಿರೋ ತಪ್ಪಿಗೆ ಇವಾಗ ಇವಾಗ ಹೇಳ್ದಲ್ಲ, ಅದಕ್ಕೆ ನಾವು ಮನೇನ ಹೆಸ್ರಿಗೆ ಮಾಡಿಸ್ಬೇಕು. ನಂಗಾರೆ ಮನೆಯಾಗ ನಿಮಗೆ ಬಾಗಿಲ್ಲೇ? ಏ ಇಲ್ಲ. ನಾನು ಹೆಂಗೆ ಸುಳ್ಳು ಹೇಳಿ ಬಚಾವ್ ಆಗ್ತಿದ್ನಪ್ಪ. ಇವಾಗ ಅಕ್ಕಯ್ಯ ನಿಜ ಹೇಳ್ಬಿಟ್ಟು ನನಗೆ ಇಲ್ಲ ತಲೆಗೆ ತಂತು. ಇವಾಗ ಮನೇನ ನಾವು ಮಾಡಿಸ್ಬೇಕು. ಎಲ್ಲ ಊರು ಬಿಟ್ಟು ಹೋಗ್ರಿ ಅಂತಂದ್ರು. ಏನು ಮಾಡೋಣ ಅದಕ್ಕೆ ಅತ್ತ ಊರು ಬಿಟ್ಟಂತೂ ಹೋಗೋಕ್ಕಾಗಲ್ಲ. ಊರು ಬಿಟ್ಟು ಅದು ಹೆಂಗೆ ಹೋಗಿ ಬೇರೆ ಊರಾಗ ಇರೋಕ್ಕಾಗುತ್ತೆ? ಅದಕ್ಕೆ ಅತ್ತ ನಾವು ಸುಮ್ಮನೆ ಅದಕ್ಕೆ ಇವಾಗ ಮನೇನ ಹೆಸ್ರಿಗೆ ಮಾಡಿಸ್ತೀವಿ. ಮನೆ ಕೊಡ್ತೀವಿ, ನಮಗೇನು ಬೇಡ, ನಿಮಗೆ ಮಾಡಿಸ್ತೀವಿ ಅಂತ ಒಪ್ಕೊಂಡ್ವಿ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ನಮ್ಮದು ಒಂಥರ ಕರ್ಮ. ನನಗೆ ಹೆಂಗೆ ಹೇಳ್ಬೇಕೇನು ದೇವರೇ ಬಾಯಿ ಕೊಟ್ಟನ ಕಣ. ನಾನು ಹೆಂಗೆ ಹೇಳಿದ್ ನಂಬೋದೇ ಗೊತ್ತಾಗ್ತಿಲ್ಲ ಕಣ್ ಮರಮಂಟಿ. ಅದು ಹೆಂಗೆ ಹೇಳಿದ್ನ ಏನು ಅಂಬದು ನನಗೆ ಈಗ ನೆನೆಸ್ಕೊಂಡ್ರೆ ನನಗೆ ನಾನು ಹೇಳ್ಬಾರ್ದು ಅಂತಲೇ ಬಂದೆ ಅಲ್ಲಿಂದನ. ಏನು ದೇವರೇ ನನಗೆ ಬಾಯಿ ಬಿಡಿಸಿತ್ತೋ ಏನೋ ಗೊತ್ತಿಲ್ಲ. ಅದು ಹೆಂಗಾಯ್ತು, ಅದು ಹೆಂಗೆ ನಾನು ಬಾಯಿ ಬಿಟ್ನಿ ಎಂಬುದೇ ನನಗೆ ಗೊತ್ತಿಲ್ಲ. ಹಂಗಾಗ್ಬಿಡ್ತು ಹೋಗತ್ಲಾಗೆ. ಅದೇನು ಹೆಂಗಾಯ್ತೋ ಏನೋ ಹೋಗತ್ತ, ನನಗೊಂದು ಗೊತ್ತಾಗ್ತಿಲ್ಲ ಕಣ್ಮರಮಂಟಿ. ಅದು ಹೆಂಗಾಯ್ತು ಅಂಬೋದೇ ನಾನು ನೆನೆಸ್ಕೊಂಡ್ರೆ ನಾನು ಹೆಂಗೆ ಹೇಳಿದ್ನಪ್ಪ ಅಂತ ನನಗೆ ಒಂಥರ ಅನಿಸುತ್ತೆ. ನಾನು ಎಷ್ಟು ಧೈರ್ಯವಾಗಿರ್ತಿದ್ದಳು ನಾನು, ತಾರು ನನಗೆ ಅಂದ್ಕೊಂಡಿದ್ದು. ಹೆಂಗೆ ಮಾಡೋಣಪ್ಪ ಅನ್ನಿಸ್ತೈತಿ ಇವಾಗ ಹೋಗು. ಇವಾಗ ನಾನು ಯಾತ ನಾನು ಪರಿಹಾರ ಕೊಡಬೇಕು ಅಂತ ಹೇಳವ್ರೆ. ನೀನು ಬಂದಿದ್ದಕ್ಕೆ ನೀನು ಮುಂದಿನ ಕಡೆಲ್ಲ ಮಾಡಿಸ್ಕೊಡ್ಬೇಕು ಅಂತ ಹೇಳವ್ರೆ. ಏನು ಮಾಡೋದು ಏನು? ಇವಾಗ ಮನೆ ಸಿಕ್ಕಂಗಾಗುತ್ತೆ. ಏ ಓದ್ತತ್ತ ಇವಾಗ ಆರಾಮಾಗಿ ಮನೆ ತಗೊಂಡು ಸುಮ್ಮನೆ ಆಗ್ತಾರೆ. ಅದು ನಾಳೆಗೆ ಮಾಡಿಸ್ಬೇಕಂತ ಗೌಡ್ರು ಹೇಳವ್ರೆ. ಎಲ್ಲ ಊರು ಬಿಟ್ಟು ಹೋಗ್ರಿ, ಎಲ್ಲ ದಂಡ ಕಟ್ಕೊಟ್ಟು ಊರು ಬಿಟ್ಟು ಹೋಗ್ಬೇಕಂತ. ಅದಕ್ಕೆ ನಾವು ಯಾಕೆ ಸುಮ್ಮನೆ ಅದೆಲ್ಲನ ಏನು ಹಳೆ ಮನೆ ತಗೊಂಡು ಏನು ಮಾಡ್ತೀರ, ನಾವು ಸೈಟ್ ಗಿಟೆಲ್ಲ ತಗೊಂಡು ಹೊಸ ಮನೆ ಕಟ್ಟಿಸ್ಕೊಂಬಕ್ಕಾಗುತ್ತೆ. ಅದಕ್ಕೆ ಇವಾಗ ಇನ್ನೇನು ಅಂತ ಹೇಳಿ ನಾನು ಅದಕ್ಕೆ ಮನೆನೇ ಮಾಡ್ಸೋಣ ಅಂತ ಹೇಳಿ ಒಪ್ಕೊಬಿಟ್ವಿ. ಇನ್ನೇನು ಮಾಡೋದು ಮರಮಂಟಿ. ನಮ್ಮ ಮನೆ ಬರೀ ಹಿಂಗೈತೆ ಅಲ್ಲ, ಅದಕ್ಕೋಸ್ಕರ. ಈಗ ನಮಗೆ ಒಳ್ಳೇದಾಗ್ತಿದ್ರಂತೂ ಬಿಡಪ್ಪ ಅನ್ಬೋದು, ನಮಗೆ ಬರೀ ಕೆಟ್ಟದ್ದಾಗ್ತೈತಿ. ಇವಾಗ ಟೈಮ್ ಚೆನ್ನಾಗಿಲ್ದಾಗ ಒಂದೆರಡು ದಿನ ಸುಮ್ಮನಿರಿ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಒಂದೆರಡು ದಿನ ನೀವೇ ಅನುಸರಿಸ್ಕೋಬೇಕಮ್ಮ ಅಂತ. ನಾನು ಹಿಂಗೂ ಸುಳ್ಳು ಹೇಳಿ ಏನೋ ಒಂದು ಸುಳ್ಳು ಹೇಳಿ ಬಚಾವಾಗ ನಂಬ್ತಿದ್ದೆ. ನಾನು ನಂಬಲ್ಲ, ಇವೆಲ್ಲ ಮೂಢನಂಬಿಕೆಗಳು. ಇವಾಗಿನ ಕಾಲದಾಗೆಲ್ಲ ಇವೆಲ್ಲ ನಡೆಯೋದಿಲ್ಲ. ಇವಾಗಿನ ಕಾಲದಾಗ ಯಾರೂ ಹೆದರ್ಕೊಳ್ಳೋದು ಇಲ್ಲ. ಆ ರೀತಿ ಹಣೆ ಪ್ರಮಾಣ ಈ ಥರ ಅಂತಂದರೆ ಯಾರು ಹೆದರ್ಕೊಳ್ಳಲ್ಲೇ ಬಿಡು, ಆಗೋದಾಗುತ್ತೆ ಅಂತಾರೆ. ಹಿಂಗೆ ಈ ರೀತಿ ಮಾಡ್ತಾರೆ ಅಲ್ಲ. ಅದಕ್ಕೂ ಇವಾಗ ನಂಬೋರು ಇದ್ದಾರೆ, ನಂಬದೇ ಇಲ್ದವರು ಇದ್ದಾರೆ. ಹಣೆ ಪ್ರಮಾಣ ಅಂದರೆ ಸುಮ್ಮನಲ್ಲ. ಮೊದಲಿನವ್ರು ಏನು ಮಾಡಿದ್ರು ಅದೇನೇನು ಯಾವುದು ಇದಲ್ಲ. ದೇವರು ಏನ್ರಾಗೆ ಮುರಿಕ್ಬೇಕು ಅದ್ರಾಗ ಮುರಿಕ್ತಾನೆ ಅಂತ ಹೇಳಿ ಹೇಳ್ತಾರೆ. ಆದರೂ ನಾನು ನಂಬಲ್ಲ ಇದನ್ನು. ಇತ್ತೀಚಿನ ದಿನಗಳಲ್ಲಿ ನಾನಂತೂ ತುಂಬ ನಾನು ನಂಬೋದಿಲ್ಲ. ನಾನು ಯಾವತ್ತೂ ಈ ಮೂಢನಂಬಿಕೆಗಳನ್ನ ನಂಬೋದಿಲ್ಲ. ಅವೆಲ್ಲ ಮೂಢನಂಬಿಕೆ ಅಂತ ನನ್ನ ಪ್ರಕಾರ. ಅದಕ್ಕೋಸ್ಕರ ನಾನು ನಿಜ ಹೇಳ್ತಿರ್ಲಿಲ್ಲ. ಈ ಅಂಜಲಿ ಯಾಕೆ ನಿಜ ಹೇಳಿ ಅದಕ್ಕೆ ಬೈತಾ ಇದ್ದೀನಿ ಅವಾಗಿಂದ ನಾನು. ನೀನು ಹೆಂಗೆ ಹೇಳ್ದೆ ಏನೋ ಅಂತ ಸರ್ ಸರಿಯಾಗಿ ಬೈತಾ ಇದ್ದೀನಿ. ಏನು ಮಾಡೋದು, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.